ಕನ್ನಡದಲ್ಲಿ ಅತಿ ದೊಡ್ಡ ಸಿಂಗರ್ ಆಗಿ ಹೆಸರು ಮಾಡಿದಂಥ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಒಂದು ಕಾಲದಲ್ಲಿ ದೊಡ್ಡ ಸಿಂಗರ್ ಆಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಟ್ರೆಂಡಲ್ಲಿ ಇದ್ದಂಥ ಹನುಮಂತ ಬಿಗ್ ಬಾಸ್ಗೆ ಕೂಡ ಆಯ್ಕೆಯಾಗಿದ್ದ ಅಂತ ಹೇಳಲಾಗುತ್ತೆ. ಆದರೆ ಬಿಗ್ ಬಾಸ್ಗೆ ಕಾರಣಾಂತರಗಳಿಂದಾಗಿ ಮತ್ತು ಆ ಸಮಯದಲ್ಲಿ ಡಿ ಕೆ ಡಿ ಕಾರ್ಯಕ್ರಮ ಇದ್ದಿದ್ದಕ್ಕೆ ಬರಲಿಲ್ಲ, ಬರಲು ಸಾಧ್ಯವಾಗಿಲ್ಲ. ಮತ್ತು ಹನುಮಂತ ಅಂದುಕೊಂಡ ಮಟ್ಟಿಗೆ ಸಿನಿಮಾ ರಂಗದಲ್ಲೂ ಕೂಡ ಯಶಸ್ಸು ಕೂಡ ಸಿಗಲಿಲ್ಲ. ಇದಾದ ನಂತರ ಸದ್ಯ ವಾಪಸ್ಸು ಊರಿಗೆ ಹೋಗಿ ಸಾಕಷ್ಟು ಕುರಿಗಳನ್ನು ಮಾಡಿಕೊಂಡು ಮತ್ತೀಗ ಆರಾಮಾಗಿ ಕುರಿ ಕಾಯ್ಕೊಂಡು ಇದ್ದಾನೆ ಅಂತ ಹೇಳ್ಬೋದು. ಮತ್ತೊಂದು ಏನಪ್ಪ ಅಂದರೆ ಅಲ್ಲಲ್ಲಿ ಹಳ್ಳಿಗಳಲ್ಲಿ ಈವೆಂಟ್ಗಳನ್ನು ಕೂಡ ಇವತ್ತಿಗೂ ಕೂಡ ಹನುಮಂತ ಅಟೆಂಡ್ ಮಾಡ್ತಾನೆ. ಈವೆಂಟ್ಗೆ ಇಷ್ಟೊಂದು ಚಾರ್ಜ್ ಕೂಡ ಮಾಡ್ತಾನೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಹನುಮಂತನ ತನ್ನದೇ ಆದ ಫಾಲೋವರ್ಸ್ಗಳು ಕೂಡ ಹೊಂದಿದ್ದಾನೆ. ದಿನನಿತ್ಯ ಸಾಕಷ್ಟು ಜನ ಅಭಿಮಾನಿಗಳು ಮನೆ ಹತ್ರ ಬಂದು ಸೆಲ್ಫಿ ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ಳೋದಂತೂ ಕೂಡ ಇದೆ. ಇನ್ನೇನು ಸದ್ಯದಲ್ಲಿ ಎರಡು ತಿಂಗಳಲ್ಲಿ ಮದುವೆನೂ ಕೂಡ ಆಗ್ತದೆ. ಈಗಾಗಲೇ ಮಲ್ಲಿ ತೋರಿಸಿದಂಥ ಹಳ್ಳಿ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತ ಸಹ ಹೇಳಲಾಗ್ತದೆ. ಅದು ತಂಗಿ ಮದುವೆಯನ್ನು ಕೂಡ ಅದ್ದೂರಿಯಾಗಿ ಮಾಡಿದಂಥ ಹನುಮಂತ ಒಂದು ಕ ರೀತಿಯಲ್ಲಿ ಸಿನಿಮಾ ರಂಗದಿಂದ ದೂರವಾಗಿ ನಿಲ್ಲವಾದ ಅಂತಲೂ ಕೂಡ ಹೇಳ್ಬೋದು. ಏನೇ ಇರಲಿ, ಹನುಮಂತ ಮುಂದಿನ ಜೀವನ ಚೆನ್ನಾಗಿರಲಿ, ಒಳ್ಳೊಳ್ಳೆ ಅವಕಾಶಗಳು ಕೂಡ ಆತನಿಗೆ ಒದಗಿ ಬರಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಧನ್ಯವಾದ.